ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಹಂಗೆ ಸಂಡೇ ಸ್ಪೆಷಲ್ ಏನು ಅಂತ ಕೇಳಲಿಕತ್ತೀರಿ ನೋಡ್ರಿ. ಎವ್ರಿ ಸಂಡೇ ಸ್ವಲ್ಪ ಡಿಫ್ರೆಂಟ್ ಆದ ವಿಡಿಯೋ ಇದ್ದ ಇರ್ತದ. ಹಂಗೆ ಈ ಸಂಡೇನು ಏನು ಸ್ಪೆಷಲ್ ಅಂತ ಕೇಳೋ ಹಂಗೆ ಇಲ್ಲ. ಯಾಕಂದ್ರೆ ಶ್ರಾವಣ ಮಾಸ ಬಂತು, ಎಲ್ಲ ಮನೆ ಕ್ಲೀನ್ ಮಾಡೋದು, ಡಬ್ಬಿ ತಿಕ್ಕೊಳ್ಳೋದು ಎಲ್ಲಾನು ಇರ್ತದ. ಅದಕ್ಕೆ ನಿಮ್ಮ ಮನೆ ಒಳಗೆ ನೀವೆಲ್ಲರೂ ನನಗಿಂತ ಮುಂಚೆನೇ ಎಲ್ಲ ಕೆಲಸ ಮಾಡಿರ್ತೀರಿ ಅಂತ ನನಗೆ ಗುರ್ತು. ಯಾಕಂತಂದ್ರೆ ನಾನು ಸಂಡೇ Saturday ಸಲುವಾಗಿ ವೇಟಿಂಗ್ ನಂದು, ಹೌದಿಲ್ರಿ? ಅದಕ್ಕೆ ಈಗ ಇವತ್ತು Saturday ಏನದ, ಡಬ್ಬಿ ತಿಕ್ಕೊಳಿಕತ್ತೀನಿ ರೀ. ಡಬ್ಬಿ ಮತ್ತು ಹಾಗೆ ಲಿಸ್ಟು ಕೊಟ್ಟಿದ್ವಿ, ಸಾಮಾನು ಲಿಸ್ಟು. ಮತ್ತು ಮೊನ್ನೆ ನಮ್ಮ ಮನೆ ಒಳಗೆ ರಾಯರ ಅಷ್ಟೋತ್ತರ ಇತ್ತಲ್ಲ, ಆಲ್ಮೋಸ್ಟ್ ಸಾಮಾನು ತಂದದ್ದು ಇನ್ನೊಂದಿಷ್ಟು ಹಂಗೆ ಇದ್ದು. ಏನು ಬೇಕೋ ಅವಿಷ್ಟು ಸಾಮಾನೆಲ್ಲ ನಾನು ಬರೆದು ಕಿರಾಣಿ ಸ್ಟೋರಿಗೆ ಕೊಟ್ಟಿದ್ವಿ. ಮತ್ತು ಈಗೆಲ್ಲ ಡಬ್ಬಿ ತಿಕ್ಕೊಳಿಕತ್ತೀನಿ ರೀ. ನಮ್ದು ಹಿಂದೆ ಹಿತ್ತಲು ಇದು ಎಷ್ಟು ಕ್ಲೀನ್ ಅದ ಅಂತ ಅನ್ಲಿಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಹಿತ್ತಲು ಯಾವಾಗಲೂ ಹೆಂಗಿರ್ತದೆ ನಿಮ್ಗೆ ಗುರ್ತೇ ಅದ. ಕ್ಲೀನಾಗೇ ಇಟ್ಟಿರ್ತೀವಿ, ಬಟ್ ಗೋಡೆ ಎಲ್ಲ ಮಳೆ ನೀರು ಬಂದು ಹಿಂದೆ ಗೋಡೆ ಎಲ್ಲ ಹೊಲಸಾಗೇ ಇರ್ತದೆ. ಇಷ್ಟದ ಅಷ್ಟು ಕ್ಲೀನಾಗಿ ಅಂತೂ ಇರಂಗಿಲ್ಲ. ಹಿತ್ತಲು ಅಂದ್ರೆ ಹಿತ್ತಲೇನೆ ಇರಬೇಕದು, ಹಂಗಿದ್ರೇ ಹಿತ್ತಲು ಅಂತ ಅನ್ಸ್ಕೋತದ. ಬಟ್ ಇವು ಟೈಲ್ಸು ಎಲ್ಲ ನಾನು ಕ್ಲೀನಾಗೇ ಇಟ್ಟಿರ್ತೀನಿ. ಭಾಂಡಿ ಎಲ್ಲ ಡೈಲಿ ತಿಕ್ಕಿದ ಮೇಲೆ ಒಂದು ಸಾರಿ ಲಾಸ್ಟ್ ಒಂದು 2-3 ಬಕೆಟ್ ನೀರು ಹಾಕಿ ಸ್ವಚ್ಛಾಗಿ ತಿಕ್ಕಿನೇ ತೆಗೆದ್ಬಿಡ್ತೀನಿ ನೋಡ್ರಿ. ಈಗೆಲ್ಲ ಡಬ್ಬಿ ತಿಕ್ಕೊಳ್ಳೋದು ಆದ ತಕ್ಷಣ ಅಷ್ಟು ಸಾಮಾನು ಹಾಕಿ ಇಟ್ಬಿಡ್ತೀನಿ. ಯಾಕಂದ್ರೆ ಸ್ವಚ್ಛ ಮಾಡಿ ಇಡ್ಬೇಕಂದೆ ಅಷ್ಟೊಂದು ಹೊಲಸು ಇರಂಗಿಲ್ಲ. ಬೇಕಂದ್ರೆ ಹಾಕು ಮುಂದೆ ನಾ ಒಂಚೂರು ಕಣ್ಣಾಡಿಸಿ ಹಾಕ್ಬಿಡ್ತೀನಿ. ಮತ್ತು ಮೊದಲಿನ ಹಂಗೆ ಎಲ್ಲ ಸಾಮಾನು ಆರಿಸ್ಕೋತ ಕೂಡುದು, ಭಯಂಕರ ಹಳ್ಳು ಇರ್ತಾವ ಅನ್ನೋ ಹಂಗೆ ಇಲ್ಲೇ ಇಲ್ರಿ. ಈಗ ಕೆಲವು ಕಿರಾಣಿ ಸ್ಟೋರ್ ಒಳಗೆಲ್ಲ ಆಲ್ಮೋಸ್ಟ್ ನಮ್ಮ ಕಡೆ ಆರಿಸಿನೇ ಇಟ್ಬಿಟ್ಟಿರ್ತಾರ್ರಿ. ನಾವು ಕೂಡ ಅಂತಲ್ಲಿನೇ ಕೊಟ್ಬಿಟ್ಟಿರ್ತೀವಿ. ಅಂದರೂ ಕೂಡ ಒಂದ್ಸರಿ ಹಾಕು ಹೊತ್ನ್ಯಾಗ ಕಣ್ಣಾಡಿಸಿ ಹಾಕೋದು, ಹಳ್ಳೋದು ಅದ ಏನು ಅಂತೇಳಿ. ಹಿಂಗೆ ಡಬ್ಬಿ ತಿಕ್ಕೊಳ್ಳೋ ಕೆಲಸ. ಎಲ್ಲರ ಮನೆ ಒಳಗೂ ಹಬ್ಬದ ಆಚರಣೆ ಎಷ್ಟು ಚಂದ ನೋಡ್ರಿ. ಖರೇನೆ ಹಬ್ಬಗಳು ಒಂದು ತಿಂಗಳ ಎಲ್ಲ ಹಬ್ಬ ಮುಗಿಸಿ ಕೂಲ್ ಆಗೀವಿ ಅನ್ನೋದಕ್ಕೆ ಮತ್ತೊಂದು ಹಬ್ಬ ಬಂದ್ಬಿಡ್ತದ, ಮತ್ತೆ ಕೆಲಸದೊಳಗಿರ್ತೀವಿ. ಇದೇ ಸಂಭ್ರಮ ನೋಡ್ರಿ. ಅದರೊಳಗೆ ಸಿಗುವಷ್ಟು ಆನಂದ ಎದ್ರೊಳಗೂ ಸಿಗಂಗಿಲ್ಲ. ಅದೇ ನಾವು ಬೇಜಾರು ಮಾಡ್ಕೊಂಡ್ವಿ ಅಂದ್ರೆ, ಯಪ್ಪ ಹಬ್ಬಾರೇ ಯಾಕೆ ಬರ್ತಾವ, ಎಲ್ಲ ಸ್ವಚ್ಛ ಮಾಡ್ಬೇಕಾ ಅಂತ ಹಿಂಗೆ ಅನ್ಕೊಂಡ್ವಿ ಅಂದ್ರೆ ಅದು ಬಹಳ ದೊಡ್ಡದಾಗಿ ಕಾಣಿಸ್ತದೆ. ಅದನ್ನೇ ನಾವು ಸಂಭ್ರಮದಿಂದ ಎಲ್ಲ ಕ್ಲೀನ್ ಮಾಡಿ ಚೆಂದಾಗಿ ಲಕ್ಷ್ಮೀ ಪೂಜಾ, ಹೊಸ ಡ್ರೆಸ್ ಹಾಕೊಳ್ಳೋದು, ಹೊಸ ಸೀರೆ ಉಟ್ಕೊಳ್ಳೋದು, ಚೆಂದಾಗಿ ಆಚರಣೆ ಮಾಡಿದ್ರೆ ಮನೆ ಒಳಗೆ ಯಾವಾಗೂ ಆ ಮನೆ ನಗುವಿನಿಂದ ತುಂಬಿರ್ತದ, ಪಾಸಿಟಿವ್ನೆಸ್ನಿಂದ ಇರ್ತದೆ. ಅಂದ್ರೆ ಯಾವ್ದ ಆಯ್ತು ನೋಡ್ರಿ, ನಮ್ಮ ಭಾವನೆ ಒಳಗೆ ಇರ್ತದ್ರಿ.
ನಮ್ಮ ಭಾವನೆ ಹೆಂಗಿರ್ತದೋ ನಮ್ಮ ಮನೆ ಕೂಡ ಹಂಗಿರ್ತದ. ಅದೇ ಎಲ್ಲ ಡಿಪೆಂಡೆಡ್ ಆನ್ ನಮ್ಮ ಮನಸ್ಸು ಅಂತಂದಂಗೆ ಎಲ್ಲ ನಮ್ಮ ಮನಸ್ಸಿನ ಮೇಲೆ ಇರ್ತದೆ. ಏನು ಸ್ವಚ್ಛ ಮಾಡಬೇಕೇನು, ಮಾಡಲಿಲ್ಲ ಅಂದ್ರೆ ನಡೀತದೇನು? ನಡೀತದ. ಸ್ವಚ್ಛ ಮಾಡಲಿಲ್ಲ ಅಂದ್ರೆ ನಡೆದೇ ನಡೀತಿರ್ತದ. ಆದ್ರೆ ನಮ್ಮ ಮನಸ್ಸಿಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್. ಈಗ ಯಾವ ದೇವರು ನೀವು ಹಿಂಗೆ ಇರ್ರಿ ಹಿಂಗೆ ಇರ್ರಿ ಅಂತ ಹೇಳಿಲ್ರಿ, ಆದರೆ ಇವನ್ನೆಲ್ಲ ನಾವು ಮಾಡ್ಕೊಂಡಿದ್ದು. ಯಾಕಂದ್ರೆ ಅದೇ ನಾನು ಚೂಡಿದಾರ ಹಾಕ್ಕೊಂಡು ದೇವ್ರ ಪೂಜೆ ಎಲ್ಲ ಮಾಡಿ ನೋಡಿದ್ರೆ ಮನಸ್ಸಿಗೆ ಹೆಂಗೆ ಅನಿಸ್ತದ್ರಿ? ದೇವ್ರು ಬಂದೇನು ನೀ ಚೂಡಿದಾರ ಯಾಕೆ ಹಾಕೊಂಡು ಮಾಡಿದಿ ಅಂತ ಕೇಳಂಗಿಲ್ಲ. ಆದ್ರೆ ನನ್ನ ಮನಸ್ಸೇ ಹೇಳ್ತಿರ್ತದ ಈ ಥರ ಪೂಜೆ ಚಲೋ ಅಲ್ಲ ಅಂಥೇಳಿ. ನಾ ಇಡೀ ಎಷ್ಟು ಚಂದ ಪೂಜೆ ಮಾಡಿದರೂ ಅದು ನಂಗೆ ಚಂದೇ ಕಾಣಿಸ್ತಿರಂಗಿಲ್ಲ. ಯಾಕಂದ್ರೆ ಚೂಡಿದಾರ ಹಾಕೊಂಡು ಮಾಡಿದೆ, ಹಂಗೆ ಮಾಡಬಾರ್ದಲ್ಲ. ಅದೇ ಒಂದು ಸಾದಾ ಕಾಟನ್ ಸೀರೆನೇ ಒಗೆದು ಹಾಕಿದ್ದು ನಾವು ಉಟ್ಕೊಂಡು ಮಾಡಿದ್ದೆ ಅಂದ್ರೆ ಎಷ್ಟು ಚಂದ ಅಲ್ಲ ಅಂಥೇಳಿ. ಅಂದ್ರೆ ನಮ್ಮ ಮನಸ್ಸು ನಾವು ಏನೇ ಕೇಳಬೇಕಾದ್ರೂ ಬೇರೆಯವರಿಗೆ ಕೇಳುವುದಕ್ಕಿಂತ ಮುಂಚೆ ನಾನು ಮಾಡ್ಲಿಕ್ಕತ್ತದ ಕೆಲಸ ಕರೆಕ್ಟ್ ಅದನೋ ತಪ್ಪದನೋ ಅಂತ ಒಂದ್ಸರಿ ನಮ್ಮ ಮನಸ್ಸನ್ನು ಕೇಳಿಬಿಟ್ವಿ ಅಂದ್ರೆ ಮನಸ್ಸು ಯಾವತ್ತೂ ಸುಳ್ಳು ಹೇಳಂಗಿಲ್ಲ, ಕೆಟ್ಟದ್ದನ್ನು ಹೇಳಂಗಿಲ್ಲ, ಒಳ್ಳೇದನ್ನೇ ಹೇಳ್ತಿರ್ತದ, ಖರೇನೇ ಹೇಳ್ತಿರ್ತದ. ಹೌದಿಲ್ರಿ? ನನ್ನ ಅನಿಸಿಕೆಯನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ, ನಿಮಗನಿಸಿದ್ದನ್ನು ಶೇರ್ ಮಾಡ್ಕೋತೀರಲ್ಲ. ಮತ್ತು ಇನ್ನೂ ಒಂದು ನೋಡ್ರಿ, ಎಲ್ಲ ಭಾಂಡಿ ಅಂದ್ರೆ ಡಬ್ಬಿಗಳೆಲ್ಲ ತಿಕ್ಕೊಂಡು ನಮ್ಮ ಮನೆಯೊಳಗೆ ಹುಯ್ಯಿ ಅಂತ ಅಂಥಪರಿ ಯಪ್ಪ ತಿಕ್ಕಿ ಸಾಕಾಯಿತು ಅನ್ನುವಷ್ಟು ಡಬ್ಬಿ ಅಂತೂ ನಾನು ಇಟ್ಟಿಲ್ರಿ. ನೋಡ್ತಿರಲ್ಲ, ಭಾಳ ಅಂದ್ರೆ ಒಂದು 10-15 ಡಬ್ಬಿಗಳು ಅಷ್ಟೇ. ಅದಕ್ಕೆ ತಿಕ್ಕೊಳಿಕ್ಕೂ ಈಸಿ ಆಗ್ತದೆ. ನಿಮ್ಮ ಮನೆಯೊಳಗೆಲ್ಲ ಭಾಳಷ್ಟು ಇದ್ದು ಅಂದ್ರೆ 2 ದಿವಸ ಡಬ್ಬಿ ತಿಕ್ಕುದೇ ಕೆಲಸ ಆಗ್ಬಿಡ್ತದ ಅಂತ ಅನಿಸ್ತದ. ಅದಕ್ಕೆ ಸ್ವಲ್ಪ ಇರೋದ್ರಿಂದ ನಾನೇ ತಿಕ್ಕೊಂಡ್ಬಿಡ್ತೀನಿ ರೀ, ಯಾರಿಗೂ ತಿಕ್ಕಲಿಕ್ಕೆ ಅದು ಹೇಳಂಗಿಲ್ಲ. ನಿಮಗೆಲ್ಲ ಗುರ್ತಿ ಅದಲ್ಲ, ಇದುವರೆಗೆ ನಾನೇನು ಭಾಂಡಿಗೆ ಇವಕ್ಕೆಲ್ಲ ಏನೂ ಹಚ್ಚಿಲ್ರಿ. ಬಟ್ಟೆ ಭಾಂಡಿಗೆಲ್ಲ ಅವೇನು ಸ್ವಲ್ಪ ಇರ್ತಾವ, ನಾನೇ ಮಾಡ್ಕೊಂಡು ಬಿಡ್ತೀನಿ. ಮತ್ತು ಬಹಳಷ್ಟು ಮಂದಿ ನನಗೊಂದು ಪ್ರಶ್ನೆ ಕೇಳಿದ್ರು, ನೀವು ಬಟ್ಟೆ ಒಗೆಯೋ ಮಷಿನ್ ವಾಷಿಂಗ್ ಮಷಿನ್ ಅದ ಏನಂತ. ಇಲ್ರಿ, ನಮ್ಮ ಮನೆ ಒಳಗೆ ವಾಷಿಂಗ್ ಮಷಿನ್ ಅದು ಏನೂ ಇಟ್ಟಿಲ್ಲ ನಾನು, ನಾನೇ ಬಟ್ಟೆ ಒಗಿತೀನಿ, ನನಗೆ ಸೇರ್ತದೆ. ಯಾಕಂದ್ರೆ ಫಿಸಿಕಲಿ ವರ್ಕ್ ಒಂದು ಚೂರರೇ ಬೇಕಲ್ರಿ. ಎಲ್ಲ ಕೂತು ಕೂತಲ್ಲೇ ಕೂತು ಕೂತಲ್ಲೇ ಅಂದ್ರೆ ಫಿಸಿಕಲಿ ವರ್ಕ ಇಲ್ಲ. ಅದಕ್ಕೇನದ ಮನೆ ಒರೆಸೋದಾಗಲಿ, ಭಾಂಡಿ ಬಟ್ಟೆ ಇವು ಮೂರೇ ನಾವು ದಿನಕ್ಕೆ ಮಾಡೋದು ಕೆಲಸನೇ ಮೂರೇ ಫಿಸಿಕಲಿ ವರ್ಕು. ಇವು ಬಿಟ್ರೆ ಮತ್ತೇನು ಇರಂಗಿಲ್ಲ.
ಅಡುಗೆ ಅಂತೂ ಒಂದು ಅರ್ಧ ಗಂಟೆ ಒಳಗೆಲ್ಲ ಅಡುಗೆ ಮುಗಿದು ಹೋಗ್ತದೆ. ಹಾಗಾಗಿ ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ಮಾಡ್ಕೋರಿ. ನಾನು ಹಿಂಗೆ ಮಾಡ್ತೀನಿ ಅಂತ ತಿಳ್ಕೊಂಡು ನೀವು ಮಾಡಲಿಕ್ಕೆ ಹೋಗಬೇಡ್ರಿ. ನನ್ನ ರುಟೀನನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ಅಷ್ಟೇ ಹೊರತು ನೀವು ಕೂಡ ಇದನ್ನೆಲ್ಲ ಮಾಡ್ರಿ ಅನ್ನಂಗಿಲ್ಲ. ಯಾಕಂದ್ರೆ ಅವ್ರವ್ರದ್ದು ಅವರಿಗೆ ಗೊತ್ತಿರ್ತದೆ. ಈಗ ನಮ್ಮ ಮನೆ ಹಂಗೆ ನಿಮ್ಮ ಮನೇದು ಆಗ್ಲಿಕ್ಕೆ ಸಾಧ್ಯ ಇಲ್ಲ, ನಿಮ್ಮ ಮನೆ ಒಳಗೆ ಮಾಡಿದಂಗೆ ನಮ್ಮ ಮನೆಯೊಳಗೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಹೌದಿಲ್ರಿ? ಹಿಂಗಿರ್ತದ. ಮತ್ತು ಇನ್ನೂ ಒಂದು, ನಾವು ಕಾಳು ಕಡಿ ಎಲ್ಲ ಏನು ಇಡ್ತೀವಲ್ರಿ, ಯಾವಾಗಲೂ ಅಂದರೆ ಡಬ್ಬಿಗೊಳಗೆ ಹಾಕಿ ಇಡ್ತೀವಿ. ಈ ಡಬ್ಬಿಗಳನ್ನು ಇಡುವ ಸ್ಥಳವನ್ನು ನಾವು ಆ್ಯಕ್ಚುಲಿ ತಿಂಗಳಿಗೆ ಒಂದು ಸಾರಿ ಆದರೂ ತಿಕ್ಬೇಕಂತ್ರಿ. ಡಬ್ಬಿ ತಿಕ್ಕಿ ಮೊದಲಿನವರೆಲ್ಲ ಹಂಗೆ ಮಾಡ್ತಿದ್ರು. ಯಾಕಂದ್ರೆ ಅವರೆಲ್ಲ ಮನೆಯೊಳಗಿರ್ತಿದ್ರು, ಅದೊಂದು ರುಟೀನ್ ಮಾಡ್ಕೋತಿದ್ರು, ನಡೀತದ. ಮತ್ತು ಇನ್ನೊಬ್ರೊಂದು ಈಸಿ ಮೆಥಡ್ ಹೆಂಗೆ ಮಾಡ್ತಾರೆ ಗೊತ್ತೇನ್ರಿ? ಈಗ ಒಂದು ಬೇಳೆ, ತೊಗರಿಬೇಳೆ, ಕಡ್ಲಿಬೇಳೆ ಡಬ್ಬಿ ಅದ ಅಂತ ಇಟ್ಕೋರಿ. ಅದು ಖಾಲಿ ಆದ ತಕ್ಷಣ ಅವಾಗಿಂದ ಅವಾಗೆ ತಿಕ್ಕಿ ಇಟ್ಬಿಡ್ತಾರೆ. ಅಂದ್ರೆ ಅದು ಹೆಂಗೆ ಹೆಂಗೆ ಖಾಲಿ ಆಗ್ತದೆ ಇಡ್ತಾರೆ. ಒಮ್ಮೆ ಹುಯಿ ಅಂತ ನಮ್ಗತೆ ತೆಗಿಯಂಗಿಲ್ಲ. ಅದನ್ನು ಕೂಡ ಒಳ್ಳೇದೇ. ಅಂದ್ರೆ ಇದು ಪದ್ಧತಿ ಎಷ್ಟು ಚಂದ ಅಂತಂದ್ರೆ, ನಾವು ಕಾಳು ಕಡಿ ಏನು ಇಡ್ತೀವಲ್ಲ, ಲಕ್ಷ್ಮೀದೇವಿ ಧನ ಧಾನ್ಯ ಸಮೃದ್ಧಿ ಲಕ್ಷ್ಮಿಯಿಂದೇ ಸಾಧ್ಯ ಎಲ್ಲ. ಅದಕ್ಕೆ ಲಕ್ಷ್ಮೀದೇವಿ ಇರುವಂತಹ ಸ್ಥಳ ಯಾವಾಗಲೂ ಕ್ಲೀನಾಗಿರ್ಬೇಕಂತ್ರಿ. ಎಷ್ಟು ಮನೆ ಕ್ಲೀನಾಗಿ ಇರ್ತದ ಅಷ್ಟು ಲಕ್ಷ್ಮೀದೇವಿ ಆ ಮನೆ ಒಳಗೆ ತಾಂಡವಾಡ್ತಿರ್ತಾಳಂತ. ಅದಕ್ಕೆ ಕಾಳು ಕಡಿಯನ್ನು ವೇಸ್ಟ್ ಮಾಡ್ಲಾರ್ದ ಡಬ್ಬಿ ಒಳಗೆ ಯಾವಾಗಲೂ ಇಡ್ಬೇಕಂತ. ಆ ಡಬ್ಬಿಗಳು ಖಾಲಿ ಹಾಕೋತಿರ್ಬೇಕಂತ. ಮತ್ತು ನಾವು ತೊಳೆದು ಆ ಸ್ಥಳವನ್ನು ಕ್ಲೀನ್ ಮಾಡಿ ಅರಿಶಿನ ಕುಂಕುಮ ಆ ಸ್ಥಳದೊಳಗೆ ಹಾಕಿ ಮತ್ತೆ ಡಬ್ಬಿಗಳು ಇಡ್ಬೇಕು ನೋಡ್ರಿ. ಈಗ ಎಲ್ಲ ತೊಳ್ಕೊಬೇಕಾಗಿತ್ತು. ಆ್ಯಕ್ಚುಲಿ ನಾನು ತೊಳಿಬೇಕಂತ ವಿಚಾರ ಮಾಡಿದ್ದೆ ರೀ. ಮತ್ತು ಇದೆಲ್ಲ ತೊಳ್ಕೋತ ಕೂತ್ರ ಫುಲ್ ಡೇ ಇದಕ್ಕೆ ಹೋಗ್ಬಿಡ್ತದ. ಇನ್ನಷ್ಟು ಕೆಲಸಗಳು ಭಾಳ ಅವ ನನಗೆ. 2 ದಿವಸದೊಳಗೆ ಎಲ್ಲ ಕೆಲಸ ಮುಗಿಸ್ಕೋಬೇಕು. ಮತ್ತು ಮಧ್ಯಾಹ್ನ ಬಂದಾಗಿಂದ, ಸ್ಕೂಲಿಂದ ಬಂದಾಗಿಂದ ಊಟ ಮಾಡಿ ನಾನು ಇದೇ ಕೆಲಸಕ್ಕೆ ನಿಂತೀನಿ ರೀ. ಇದು ಇವತ್ತು ರಾಯರ ಮಠಕ್ಕೂ ಹೋಗಿಲ್ರಿ ನಾವು. ಶನಿವಾರ ದಿವಸ ರಾಯರ ಮಠಕ್ಕೂ ಹೋಗಲಿಲ್ಲ. ಹೀಗಾಗಿ ಇದೇ ಕೆಲಸನೇ ಎಷ್ಟು ರಾತ್ರಿ 10:30, 10:45ರವರೆಗೂ ಇದೇ ಫುಲ್ ಕೆಲಸ ಮುಗಿಸಿನೇ ಮಲ್ಕೊಂಡೆ ನೋಡ್ರಿ. ಇಷ್ಟು. ಇನ್ನು ಏನದ, ಈ ಬಾಂಡಿ ಡಬ್ಬಾಕಲ್ಲಿ ಮತ್ತು ಡಬ್ಬಿಗಳನ್ನು ಇಡೋ ಜಾಗಕ್ಕೆ ಎಲ್ಲ ನಾನು ಒಂಚೂರು ಅರಿಶಿನ ಕುಂಕುಮ ಏರಿಸಿ ಎಲ್ಲ ಡಬ್ಬಿಯೊಳಗೆ ಸಾಮಾನು ಹಾಕಿ ಇಟ್ಬಿಡ್ತೀನಿ ನೋಡ್ರಿ. ಈಗೆಲ್ಲ ಡಬ್ಬಿ ಹಾಕೋ ಜಾಗ ಎಲ್ಲ ಒರೆಸಿ ಇಟ್ಕೊಂಡ್ಮೇಲೆ, ಡಬ್ಬಿ ಒಳಗೆ ಆಲ್ಮೋಸ್ಟ್ ಇವೇನು ಒರೆಸೋ ಹಂಗಿಲ್ರಿ, ಎಲ್ಲಾನೇ ಒರೆಸ್ಬೇಕಂತ. ಯಾಕಂದ್ರೆ ಅವು ಡಬ್ಬ ಹಾಕಿದ್ನೆಲ್ಲ ಅಷ್ಟು ಒಣಗ್ಯಾವ. ಅಂದರೂ ಕೂಡ ನಾನು ಒಂದು ಸ್ವಲ್ಪ ಒರೆಸಿ ಒರೆಸಿನೇ ಹಾಕ್ಲಿಕತ್ತೀನಿ. ಈಗ ಡಬ್ಬಿ ಒಳಗೆ ಎಲ್ಲ ಸಾಮಾನು ಹಾಕೋತ ಒಂದಿಷ್ಟು ನೀವು ಕೇಳಿದ ಪ್ರಶ್ನೆಗಳಿಗೆ ಉತ್ತರ ನನಗೆ ಗೊತ್ತಿದ್ದಷ್ಟು. ವೇದಾ ಮ್ಯಾಮ್, ಅರಳು ಮತ್ತು ಕಡಲೆ ಅಮಾವಾಸ್ಯೆ ಅದ ಆದ್ಮೇಲೆ ಹುರಿಬೇಕಾ ಅಥವಾ ಅಮಾವಾಸ್ಯೆ ಮೊದಲ ಹುರ್ಕೋಬೇಕಾ, ಪ್ಲೀಸ್ ಹೇಳಿ ಅಂಥೇಳಿ ನಮ್ಮ ಗಾಯತ್ರಿ ಅವರು ಕೇಳ್ಯಾರ. ಈಗ ಹುರಿಯೋದು ಎಲ್ಲ ರೀ ಅಮಾವಾಸ್ಯೆ ಆದಮೇಲೆ ಹುರಿಯಂಗಿಲ್ಲ. ಅಂದ್ರೆ ಆ್ಯಕ್ಚುಲಿ ಹುರಿತಾರೆ ಎಂಥವು. ಈಗ ನಾವು ನಾಗಪ್ಪಗೇನು ಮಾಡೋದಿರ್ತದಲ್ಲ ಹಬ್ಬದ್ದು, ಅವನ್ನೆಲ್ಲ ನಾವು ಮುಂಚೆನೆ ಹುರಿಬೇಕ್ರಿ. ಆಮೇಲೆ ಬೇಕಂದ್ರೆ ಹುರ್ಕೋಬೋದು ಏನಾದರೂ ನಮ್ಮ ಮನೆಗೆ ಬೇಕಾದಂಥವು. ಆದ್ರೆ ದೇವರಿಗೆ ಮಾಡುವಂಥದ್ದು ಒಂದು ಚಟ್ನಿ ಪುಡಿ ಆಗಲಿ, ಮೆಂತ್ಯದ ಹಿಟ್ಟು ಆಗಲಿ, ಅಥವಾ ಕಡಲೆ ಆಗಲಿ, ಉಂಡೆ ಆಗಲಿ, ಏನೇ ಅರಳು ಹುರಿಯೋದಾಗಲಿ, ಇವನ್ನೆಲ್ಲ ದೇವರಿಗೆ ನೈವೇದ್ಯಕ್ಕೆ ಏನು ನಾಗಪ್ಪಗೆ ನೈವೇದ್ಯಕ್ಕೆ ನಾವು ಏನು ಹುರಿತೀವಲ್ರಿ, ಅವನ್ನ ಅಮಾವಾಸ್ಯೆಕ್ಕಿಂತ ಮುಂಚೆನೆ ಹುರಿಬೇಕು. ಮತ್ತು ಆಮೇಲೆ ಏನಾದ್ರೆ ನಾವು ಬೇರೆ ಉಂಡೆ ಅದು ಏನರ ಮಾಡ್ಕೋಬೇಕಪ್ಪ, ತಿನ್ನಬೇಕು ಅಂತ ದೇವ್ರಿಗೆ ನೈವೇದ್ಯ ಬಿಟ್ಟು ತಿನ್ನಲಿಕ್ಕೆ ಮಾಡ್ಕೋತೀನಿ ಅಂದ್ರೆ ಮಾಡ್ಕೋಬೋದ್ರಿ, ಹುರಿಬೋದು, ಏನೂ ಆಗಂಗಿಲ್ಲ. ಕೆಲವೊಬ್ರು ಅದನ್ನೂ ಕೂಡ ಮಾಡಂಗಿಲ್ಲ, ಕೆಲವೊಬ್ರು ಅದನ್ನು ಕೂಡ ಒಟ್ಟ ಹುರಿಯೋದೇ ಇಲ್ರಿ ಮನಿ ಒಳಗೆ. ಹಂಗೇನಿಲ್ಲ, ನನಗೆ ಗೊತ್ತಿದ್ದದನ್ನು ಶೇರ್ ಮಾಡ್ಕೊಳಕತ್ತೀನಿ. ನೈವೇದ್ಯಕ್ಕೆ, ನಾಗಪ್ಪನ ನೈವೇದ್ಯಕ್ಕೆ ಏನದಲ್ಲ ಅದನ್ನು ನಾಗರ ಅಮಾವಾಸ್ಯೆಕ್ಕಿಂತ ಮುಂಚೆನೆ ಹುರ್ಕೋಬೇಕು ನೋಡ್ರಿ. ಮತ್ತು ಇನ್ನೂ ಒಂದು, ಶೇಂಗಾ ಹೆಂಗೆ ಕೆಜಿ ರೀ ಅಂಥೇಳಿ ಕೇಳ್ಯಾರ. ಶೇಂಗಾ 150 ರೂಪಾಯಿ ಕೆಜಿ. ಮತ್ತು ಇನ್ನೊಬ್ಬರು ಮೀರಾ ಅವರು, ವೇದಾ ಅವರೇ ನಮಸ್ಕಾರ, ಒಳ್ಳೆ ಹುರಿದ ಶೇಂಗಾ ಶಾಪ್ ನಂಬರ್ ಕೊಡಿ, ನಾವು ಬೆಂಗಳೂರಿಂದ ನಿಮ್ಮ ವ್ಲಾಗಲ್ಲಿ ತುಂಬ ಕೇಳಿದ್ದೇವೆ, ನಿಮ್ಮ ಅಡುಗೆ ಅಂತೂ ಸೂಪರ್. Thanks ರೀ. ಮತ್ತು ಇನ್ನೂ ಒಂದು, ನಮ್ಮ ಬಿಜಾಪುರ್ನ್ಯಾಗ ಎಲ್ಲ ಶಾಪ್ನ್ಯಾಗೂ ಸಿಗ್ತಾವ್ರಿ, ಚಲೋ ಶೇಂಗಾನ ಸಿಗ್ತಾವ್ರಿ. ಹಂಗೇನ್ರ ನಾವು ಮಾರ್ಕೆಟಿಗೆ ಹೋದಾಗ ಹೋಲ್ಸೇಲ್ ಅಂಗಡಿ ಇರ್ತಾವಲ್ರಿ, ಬಿಸಿ ಶೇಂಗಾನೇ ನಿಮಗೆ ಕೊಟ್ಟು ಕಳಿಸ್ತಾರೆ. ನಾನು ಹಂಗೇನ್ರ ಇತ್ತಂದ್ರೆ ಕೇಳ್ಕೊತೀನಿ, ಅವರು ಪಾರ್ಸಲ್ ಮಾಡ್ತಾರೇನೋ ಬೆಂಗಳೂರಿಗೆಲ್ಲ ಅಂಥೇಳಿ ಕೇಳಿಕೊಂಡು ಅವ್ರು ಮಾಡ್ತಿದ್ರಂದ್ರೆ ಅವ್ರ ನಂಬರ್ ತೊಗೊಂಡು ಬರ್ತೀನಿ. ಬಂದಾಗ ನಾವು ಯಾವುದಾದ್ರೂ ವಿಡಿಯೋ ಬಿಡ್ತಿರ್ತೀನಲ್ರಿ, ಅಪ್ಲೋಡ್ ಮಾಡೋ ಹೊತ್ನ್ಯಾಗ ಆ ನಂಬರ್ ಕೊಡ್ತೀನಿ ಅಂತ ನೀವು ತರಿಸ್ಕೊಳಕಂತ್ರಿ. ಹಂಗೆ ಒಂದಿಷ್ಟು ನನ್ನ ಫ್ಯಾಮ್ಲಿಯರ್ಸು ಯಾವಾಗಲೂ ಸಪೋರ್ಟಿವ್, ಒಂದಿಷ್ಟು ಹೆಸರುಗಳು, ವೈಷ್ಣವಿ ಅವರಾಗಿರ್ಬಹುದು, ಉಷಾ ಅವರು, ಮೇಘ ಅವರು, ಪ್ರೇಮ ಅವರು, ವಾಣಿಶ್ರೀ ಅವರು, ಅನುರಾಧ ಅವರು, ಹಂಗೆ ಬಹಳಷ್ಟು ಮಂದಿ ಇದ್ದೀರಿ. ಆಮೇಲೆ ನಿಮ್ಮ ಶ್ರೀನಿವಾಸ ಅವ್ರ ಮನೆಯವರ ಹೆಸರಲ್ಲೇ ಐಡಿ ಇರ್ತದೆ, ನಂಗೆ ಗೊತ್ತಾಗ್ತದೆ. ಹೀಗಾಗಿ ನಾನು ಗಂಡಸರ ಹೆಸರು ಇತ್ತು ಅಂದ್ರೆ ತಗೊಳ್ಳಿಕ್ಕೆ ಹಿಂಜರಿತೀನಿ. ಆಮೇಲೆ ಶಿವಲೀಲಾ ಅಲ್ಗೂರ್ ಅವರು, ಗಾಯತ್ರಿ ಅವರು, ಶ್ರುತಿ ಅವರು, ಶಿಲ್ಪಾ ಅವರು, ನೇತ್ರ ಅವರು, ಹೀಗೆ ಎಲ್ರಿಗೂ, ಮತ್ತು ವೈಷ್ಣವಿ ಅವರು, ಎಲ್ಲರೂ ನನಗೆ ಯಾವಾಗಲೂ the every one. ವಿದ್ಯಾ ಅವ್ರದ್ದು, ಅವರಂತೂ ಆಲ್ಮೋಸ್ಟ್ ಏನು ಅದು ಟೈಪ್ ಮಾಡಲಿಕ್ಕೆ ಎಷ್ಟು ಖುಷಿ ನನಗೆ. ಎಷ್ಟು ನಾನೇ ಆನ್ಸರ್ thanks ರೀ ಅಂತ ಅಷ್ಟ ಅಂದಿರ್ತೀನಿ. ನಾನು ಇಷ್ಟ ಅಂತಿಲ್ಲ ಅಂತ ಅನಿಸ್ಬಿಡ್ತಾವೆ ಒಂದೊಂದು ಸರಿ. ಯಾಕಂದ್ರೆ ಎವ್ರಿ ಒನ್ ವಿಡಿಯೋದಾಗೂ ವಿದ್ಯಾ ಅವ್ರದ್ದು ರಂಗೋಲಿ, ಮುಂಜಾನೆ ಮಾತು, ದೇವರ ರಂಗೋಲಿ, ಅಡಿಗೆ ಎಲ್ಲ ತುಂಬ ಚೆನ್ನಾಗಿತ್ತು. ನನಗಂತೂ ನೀವು ಇಟ್ಟ ದೇವರ ರಂಗೋಲಿ, ಬಾಗಿಲಿಗೆ ಇಟ್ಟ ರಂಗೋಲಿ ತುಂಬ ಇಷ್ಟ ಆಗುತ್ತೆ ವೇದಾ ಅವರೇ. ಎಲ್ಲದಕ್ಕೂ ಒಂದು 4 ಲೈನ್ ಆನ್ಸರ್ ಎವ್ರಿ ಒನ್ ವಿಡಿಯೋದಾಗೂ ಅವ್ರದ್ದು 3 to 4 line answer ಖುಷಿ ಕೊಡ್ತದೆ. ಅಂದ್ರೆ ಎಲ್ಲಾರೂನೇ 3-4 ಲೈನ್ ಹಾಕಬೇಕು ಅಂತಲ್ಲ, ಅವರವರ ಕೆಲಸ ಇದ್ದೇ ಇರ್ತದೆ. ಈಗ ನಾನು ನೋಡ್ರಿ, ದರ್ವೊಂದಕ್ಕೂ ನಾನು ಅಷ್ಟು ಆನ್ಸರ್ ಮಾಡ್ಬೇಕಂತ ಮನಸ್ಸಿರ್ತದೆ, ಟೈಮ್ ಇರ್ತದೇನ್ರಿ? ಹಾಗೆ ನಮ್ಮಲ್ಲಿ ಎಷ್ಟೋ ಮಂದಿ ಇದ್ದಾರೆ ಬಹಳಷ್ಟು. ನಂಗೆ ಹೆಸರು ನೆನಪಾಗ್ಲಿಕತ್ತಿಲ್ಲ, ಸಾರಿ, ಮತ್ತು ನಿಮ್ಮ ಹೆಸರು ತಗೊಂಡಿಲ್ಲ ಅಂತ ಅನ್ಲಿಕ್ಕೆ ಹೋಗ್ಬೇಡ್ರಿ. ಮತ್ತು ಒಂದೇ ಲೈನ್ ಹಾಕಾಗ್ಲಿ, ಬೆಸ್ಟ್ ಅಂತ ಹಾಕಿದ್ರೂ ಕೂಡ, ನೀವು ಹಾಕದೇ ಇದ್ರೂ ಕೂಡ ನನಗೆ ಖುಷಿ ಆಗ್ತದೆ. ಯಾಕಂದ್ರೆ ನಮ್ಮ ಬಹಳಷ್ಟು ಫ್ಯಾಮಿಲಿಯರ್ಸು ನೋಡ್ತಾರೆ, ಅವರು ನನಗೆ ಫೋನ್ ಮಾಡಿ ಮಾತಾಡಿರ್ತಾರಲ್ಲ, ಬಟ್ ನಾ ಮೆಸೇಜ್ ಹಾಕಿರಂಗಿಲ್ಲ. ನಿಮ್ಮ ವಿಡಿಯೋ ಬರಲಿಲ್ಲ ಅಂದ್ರೆ ನನಗೆ ಸಮಾಧಾನ ಇಲ್ಲ ಎಷ್ಟು ಹೇಳ್ತಾರೆ. ಅವಾಗ ಅವರು ಆನ್ಸರ್ ಮಾಡಿರಂಗಿಲ್ಲ. ಅವ್ರಿಗೂ ಕೂಡ ನಾನು ಯಾವಾಗಲೂ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಇಷ್ಟು ಸಪೋರ್ಟಿವ್. ನಾನು ಒಂದು ವಿಡಿಯೋ ಎಷ್ಟ ನನ್ನ ಬ್ಯುಸಿ ಶೆಡ್ಯೂಲ್ ಇದ್ದರೂ ಕೂಡ ನಾನು ಒಂದು ವಿಡಿಯೋ ಹಾಕಬೇಕಪ್ಪ, ಇದನ್ನು ಹೆಂಗಾರ ಮಾಡಿ ನಾನು ಒಂದು 10 ನಿಮಿಷ ಟೈಮ್ ಮಾಡ್ಕೊಂಡಾದರೂ ಹಾಕಬೇಕು ಅಂತ ಯಾಕೆ ಅಂತೀನಿ ಅಂತಂದ್ರೆ, ಅದು ನೀವು ಮಾಡೋ ಸಪೋರ್ಟು. ನೋಡ್ರಿ, ಒಂದು ಶಬಾಷ್ ಅಂತ ಹೇಳುವ ಗುಣ ಅದ ಅಲ್ರಿ, ಅದರ ಮುಂದೆ ಯಾವುದೂ ಇನ್ನೂ ದೊಡ್ಡ ಗುಣ ಅಲ್ಲ. ಯಾಕಂದ್ರೆ ದಾನ ಧರ್ಮ ಎಲ್ಲದಕ್ಕೂ ಎಷ್ಟು ಮಹತ್ವನೋ ಇದಕ್ಕೂ ಕೂಡ. ಯಾಕಂದ್ರೆ ನಾನು ಒಂದು ವಿಡಿಯೋ ಮಾಡ್ತೀನಿ, ನೀವು ಏನು ಸಪೋರ್ಟ್ ಮಾಡ್ತಿರಲ್ಲ ಅದು ನನಗೆ ಮಾತ್ರ ಗೊತ್ತಾಗ್ತದೆ. ನಿಮಗೆ ಅನ್ಸಿರ್ಬೋದು, ಏನು ಒಂದು ವಿಡಿಯೋ ನೋಡಿದ್ದಕ್ಕೆ ಇವ್ರು ಎಷ್ಟೊಂದು ಹೇಳ್ತಾರ ಅಂತ ಅನ್ಸಿರ್ಬೇಕು. ಅದು ನನಗೆ ಗುರ್ತದ. ನಾನು ಯಾವಾಗಲೂ ನಿಮಗೆ ಕೃತಜ್ಞಳಾಗೇ ಇರ್ತೀನಿ. ಎಲ್ರಿಗೂ thanks. ಮತ್ತು ಒಂದಿಷ್ಟು ನಾನು ಹೆಸರುಗಳನ್ನ ತೊಗೊಂಡಿಲ್ಲ ಅಂತೇಳಿ ಮತ್ತು ಸಿಟ್ಟಿಗೆ ಬರ್ಲಿಕ್ಕೆ ಹೋಗಬೇಡ್ರೆ. ಇನ್ನೂ ಇಷ್ಟು ಗೌರಿ ಅವರಾಗಿರ್ಬೋದು, ಮೀರಾ ಅವರು, ಭಾಳಷ್ಟು ಮಂದಿ, ಮತ್ತು ನಮ್ಮ ಲಕ್ಷ್ಮೀ ಪುರೋಹಿತ್. ಈಗ ನಾನು ಅವರಿಗೆ ವೈನಿ ಅಂತಾನೆ ರಿಪ್ಲೈ ಮಾಡೋದು. ಯಾಕಂದ್ರೆ ಅವ್ರನ್ನ ನಾನು ನೋಡಿಲ್ರಿ, ನನ್ನ ಅವ್ರು ನೋಡ್ತಾರೆ. ನಾನು ಇದ್ರೊಳಗೆ ಖರೆ ನಾ ರಿಪ್ಲೈ ಮಾಡೋದು ನೋಡಿದ್ರೆ ನಿಮಗೆ ಒಬ್ಬೊಬ್ರು ಯಾರೇ ಮೆಸೇಜ್ ನೋಡಿರ್ತಿರಲ್ಲ, ನಿಮ್ಗೆ ಅನ್ಸಿರ್ತದ ಇವ್ರ ರಿಲೇಟಿವ್ಸ್ ಏನೋ ಅವ್ರು ಅಂತ ಹೇಳಿ. ನನಗೆ ನೀವು ಎಷ್ಟೋ ಜನರು ನಾನು ನಿಮ್ಮನ್ನು ನೋಡಿಲ್ಲ, ಬಟ್ ನೀವು ನನಗೆ ಆಲ್ರೆಡಿ ಮನೆ ಮಂದಿನೇ ರಿಲೇಟಿವ್ಸೇ ಆಗ್ಬಿಟ್ಟಿರಿ. ರಿಲೇಟಿವ್ಸ್ ಅನ್ನೋದಕ್ಕಿಂತ ನನ್ನ ಫ್ಯಾಮಿಲಿಯರ್ಸ್. ಅದ್ರೊಳಗೆ ಭಾಳ ಅರ್ಥ ಅದ ರೀ. ನೀವು ಹೆಂಗೆ ಅರ್ಥ ಮಾಡ್ಕೋತೀರೋ ಅಷ್ಟು ಅರ್ಥಪೂರ್ಣವಾಗ್ಯದ. ದರ್ವೊಂದಕ್ಕೂ ನೀವೆಲ್ಲ ಅಷ್ಟು. ಅಜಯ್ ಅವರಂತೂ ಒಂದು ವಿಡಿಯೋ ಏನ್ರಿ ಒಂದು 2-3 ವಿಡಿಯೋ ಮಿಸ್ ಮಾಡಿದ್ರು ಅಂತಂದ್ರೆ ಅವರು ಮತ್ತೆ ಅವು ಎಷ್ಟು ವಿಡಿಯೋ ಮಿಸ್ ಆಗ್ಯಾವಲ್ಲ ಅವ್ನು ನೋಡಿ ಒಂದ ಕಮೆಂಟ್ ಅಂತೂ ಇರಂಗಿಲ್ರಿ ಅಜಯ್ ಅವ್ರದ್ದು, 4-4 ಕಮೆಂಟ್ ಇರ್ತಾವ. ಅದಕ್ಕೆ ಅನಿಸಿಕೆಗಳನ್ನ ಎಲ್ಲಾನು ಹೇಳ್ತಾರ ಅವರು. ಅದಕ್ಕೆ ಅವ್ರಿಗೂ ಕೂಡ ನಾನು thanks ಹೇಳ್ತೀನಿ. ಶಿಲ್ಪಾ ಅವರಾಗಿದ್ದು, ಇಬ್ರು ಶಿಲ್ಪಾ ಇದ್ದಾರೆ ನಮ್ಮಲ್ಲಿ, ಹೇಮಾ ಅವರು, ಭಾಳಷ್ಟು ಮಂದಿ ಇದ್ದೀರಿ. ಎಲ್ಲ ಫ್ಯಾಮ್ಲಿಯರ್ಸಿಗೂ thanks ರೀ. ಗಾಯತ್ರಿ ಅವರು, ಸುಧಾ ಅವರು, thank you, thank you so much. ಇದೇ ರೀತಿ ನಿಮ್ಮ ಕೋಆಪ್ರೇಷನ್ ಇರಲಿ. ನೋಡ್ರಿ, ನಾನು ಯಾಕೆ ನಿಮ್ಮ ಜೊತೆ ಎಲ್ಲ ಮಾತಾಡ್ಕೋತ ನಾನು ಹಂಗೆ ಕೆಲಸ ಮಾಡಿದೆ? ಯಾಕಂದ್ರೆ ಮಾತಾಡ್ಕೋತೆ ಕೆಲಸ ಮಾಡೋದೇನದಲ್ಲ, ನನ್ನ ಕೆಲಸನೂ ಆಗ್ತದೆ, ನಿಮ್ಮ ಜೊತೆ ಮಾತನೂ ಆಗ್ತದೆ, ಹೌದಿಲ್ರಿ? ಅದಕ್ಕೆ ಇವ್ರ ಮ್ಯಾಲೆಲ್ಲ ಒಂದ್ಸರಿ ಹೆಸರು ಬರೆದಿಡ್ತೀನಿ. ಮತ್ತು ಇದು CD ಮಾರ್ಕಲ್ಲಿ ನಾವು ಏನು ಹೆಸರು ಬರಿತೀವಲ್ರಿ, ಹೋಗ್ಬಿಡ್ತದದು ಅಷ್ಟೇ. ಎಲ್ಲ ಸಾಮಾನುಗಳು ನನಗೆ ಗೊತ್ತಿರ್ತಾವ, ಇವರೆಲ್ರಿಗೂ ಮೂರು ಜನಕ್ಕೂ ಗೊತ್ತಿರಂಗಿಲ್ಲ. ಏನ್ರೆ ತೊಗೋಬೇಕಂದ್ರೆ ಎಲ್ಲ ಡಬ್ಬಿ ಡಾಗ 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 ಮಾಡಿ ಹುಡುಕಿ ಅದ್ರದ್ದು ಇದಕ್ಕೆ ಇದ್ರದ್ದು ಅದಕ್ಕೆ ಗಲಬಲ ಮಾಡಿಬಿಡ್ತಾರೆ ರೀ. ಅದ್ರ ಸಲುವಾಗಿ ಇದ್ರ ಮ್ಯಾಲೆ ಒಂದ್ಸರಿ ಹೆಸರು ಬರೆದು ಇಟ್ಟೆ ಅಂತಂದ್ರೆ 1 ವೀಕ್ ಅಷ್ಟೇ ಇರ್ತದ್ರಿ ಇದು ಹೆಸರು, ಆಮೇಲೆ ಎಲ್ಲ ಹೆಸರು ಹೋಗ್ಬಿಡ್ತದ್ರಿ.
ನೋಡಿದ್ರಲ್ಲ, ಅಡಿಗೆ ಮನೆಯ ಡಬ್ಬಿ ತಿಕ್ಕೋದು ಕ್ಲೀನಿಂಗ್ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಿಮ್ದೆಲ್ಲ ಕೆಲಸ ಎಲ್ಲಿಗೆ ಬಂತಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಇವತ್ತು ಸಂಡೇ ಏನೇನು ಮಾಡಿದೆ ಅನ್ನೋದು ಆದಷ್ಟು ಸಾಯಂಕಾಲ ಒಂದು ವಿಡಿಯೋ ಬಂದೇ ಬರ್ತದೆ. ನಾಳೆ ಟು ಬಿ ಕಂಟಿನ್ಯೂಡ್ ಅಂತ ಏನು ಹೇಳ್ತೀವಿ, ನಾಳೆ ಇನ್ನಷ್ಟು ಬರ್ತದೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಹಂಗೆ ಒಂಚೂರು ನಮ್ಮ ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ಶೇರ್ ಮಾಡ್ತೀರಲ್ಲ. ಮತ್ತು ಪಲ್ವಿಯವರು, ನಮ್ಮ ಲಕ್ಷ್ಮೀ ಕುಲಕರ್ಣಿಯವರು, thanks ರೀ. ನಿಮ್ಮದು ಸಪೋರ್ಟು ಯಾವತ್ತೂ ಅದ. ಅದೇ ಹೇಳಿದ್ನಲ್ರಿ, ನಾವು ಪದ್ಮಜ ಅವರು ಎಲ್ಲರ ಹೆಸರನ್ನು ತೊಗೊಂಡಿರ್ತೀವಿ, ಒಂದಿಷ್ಟು ಹೆಸರುಗಳು ನೆನಪಾಗಿರಂಗಿಲ್ಲ, ಏನೋ ಆಗಿ ಮಿಸ್ ಆಗಿರ್ತದೆ. ನಮ್ಮ ಪದ್ಮಜ ಅವರು ಕೂಡ ಹಂಗನ ಒಂದು ವಿಡಿಯೋ ಮಿಸ್ ಆದರೂ ನೆಕ್ಸ್ಟ್ ಡೇ ನನ್ನ ಎಲ್ಲರ ಬರ್ಷನ್ ಮೇಲೆ ಕೂಡಿಸಿ ಆದರೂ ವಿಡಿಯೋ ನೋಡಿರ್ತಾರ, ಹೌದಿಲ್ರಿ? ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.